ರೆಡಿ.
ಸಾಹೇಬ್ರಿಗೆ ಬಾಯಳಿ, ನಾನು ಹೊರಟೆ ಡ್ಯೂಟಿ ಮೇಲೆ. ಫಸ್ಟ್ ಡ್ಯೂಟಿ ಪಿಕಪ್ ಆಗುವಾಗ ನಮ್ಮ ಫಾಲೋವರ್ ಒಬ್ರು ಸಿಕ್ಕಿ ಮಾತಾಡ್ಸಿದ್ರು. ಅವ್ರನ್ನ ಮಾತಾಡ್ಸ್ಕೊಂಡು ನಾನು ಪಿಕಪ್ಗೆ ಹೋದೆ. ಫಸ್ಟ್ ಬಾಡಿಗೆ ಜಲ್ಲಿ ಮಷಿನ್ಗೆ ಹೋದೆ, ಅಂದ್ರೆ ವಿದ್ಯಾರಣ್ಯಪುರಕ್ಕೆ. ಅವ್ರನ್ನ ಡ್ರಾಪ್ ಮಾಡಿ ಅಲ್ಲಿಂದ ನಾನು ವಾಪಸ್ ಯಲಹಂಕ ಕಡೆ ಬಂದೆ. ಸಿ ಎನ್ ಜಿ ತುಂಬಿಸೋಣ ಅಂತ ಹೋದೆ. ಅಲ್ಲಿ ನೋಡಿದ್ರೆ ಫೋನ್ ಪೇ ಇರಲಿಲ್ಲ, ಬರೀ ಕ್ಯಾಶ್ ಅಂತಂದ್ರು. ತುಂಬಾ thanks cash ಕೊಟ್ಟಿದ್ದಕ್ಕೆ, ಇಲ್ಲ ಅಂದ್ರೆ ಗ್ಯಾಸ್ ಖಾಲಿ ಹಾಕಿ ಕೂತ್ಕೋತಿದ್ದೆ. Thank you ಗುರುವ, ಬಾಯ್. ಆ ಟೈಮಲ್ಲಿ ನನಗೆ ದೀಪಕ್ ಬ್ರದರ್ ತುಂಬ ಹೆಲ್ಪ್ ಆದರು. ಅಲ್ಲಿಂದ ಮಾಲ್ ಆಫ್ ಏಷ್ಯಾ ಕಡೆ ಬಂದೆ ಡ್ಯೂಟಿ ಮಾಡ್ಕೊಂಡು. ಆಮೇಲೆ ಡ್ಯೂಟಿಗಳು ಬೀಳ್ತಾ ಇರಲಿಲ್ಲ, ಯಾವ್ದು ಲೋಕಲ್ ಸಿಗುತ್ತೆ ಅದನ್ನು ಮಾಡ್ಕೊಂಡಿದ್ದೆ ಅಲ್ಲೇ ಸಹಕಾರ ನಗರದಲ್ಲಿ. ಅಲ್ಲಿ ಬರುವಾಗ ಒಬ್ರು ಅಕ್ಕ ನೋಡಿ ಗುರ್ತಿಡ್ದು ಮಾತಾಡ್ಸಿದ್ರು. ಹನ್ನೊಂದು ಗಂಟೆ ತನಕ ಎಷ್ಟಾಗುತ್ತೆ ಅಷ್ಟು ಲೋಕಲ್ ಮಾಡ್ಕೊಂಡು ಹನ್ನೊಂದು ಗಂಟೆ ಮೇಲೆ ಲಾಂಗ್ ಡ್ಯೂಟಿ ಮಾಡೋಣ ಅಂತ ನಾನು ಹೊರಟೆ. ಒಂದು ಸಿ ಬಿ ಐಗೆ ಬಾಡಿಗೆ ಬಂತು. ಹೆಬ್ಬಾಳ ಜಾಮ್ ಇರುತ್ತೆ ಅನ್ಕೊಂಡೆ, ಫುಲ್ ಖಾಲಿ ಇತ್ತು ಇವತ್ತು. ಸರ್ವಿಸ್ ರೋಡು ಆ ಕಡೆ ಸ್ವಲ್ಪ ಜಾಮ್ ಇತ್ತು ಅಷ್ಟೇ. ಸಿಂಧಿ ಕಾಲೇಜ್ ಹತ್ರ ಒಬ್ರು ಫಾಲೋವರ್ ನೋಡಿ ಗುರ್ತಿಡ್ದು ಮಾತಾಡ್ಸಿದ್ರು. ಹಂಗೆ ಡ್ಯೂಟಿ ಮಾಡ್ಕೊಂಡು ಬರ್ಬೇಕಾದ್ರೆ ಖಾಲಿ ಬರ್ತಾ ಇದ್ದೆ. ಆ ಟೈಮಲ್ಲಿ ಒಬ್ರದ್ದು ಗ್ಯಾಸ್ ಖಾಲಿ ಆಗಿತ್ತು ಅಂತ ನಿಂತಿದ್ರು. ಅವ್ರ ಗಾಡಿನ ಸ್ವಲ್ಪ ಗ್ಯಾಸ್ ಬಂಕ್ವರೆಗೂ ಟೋ ಮಾಡ್ಕೊಂಡು ಬಂದೆ.
ನಾನೆಲ್ಲ ಹೋಗ್ತಾ ಇದ್ದೆ, ಕರೆಸ್ಬಿಟ್ಬಿಟ್ಟು ಒಂದು ಟೀ ಇಲ್ಲ, ಒಂದು ಕಾಫಿ ಇಲ್ಲ, ಒಂದು ಪಾನಿಪುರಿ ಇಲ್ಲ, ಒಂದು ಹೊಟ್ಟೆ ಊಟ ಇಲ್ಲ, ಒಂದು ಬಿರಿಯಾನಿ ಇಲ್ಲ, ಒಂದು ಏನಿಲ್ಲ. ಕರೆಸ್ಬಿಟ್ಟು ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾನೆ.
ಪಾನಿಪುರಿ ಕೊಡ್ಸಿದ್ದೀನಿ ಮೊನ್ನೆ, ಗೋಬಿ ಕೊಡ್ಸಕ್ಕೆ ಪಾನಿಪುರಿ ಕೊಡಕ್ಕೆ.
ಖಾಲಿ ಐತೆ, ಖಾಲಿ ಬೇಕಾದ್ರೆ ಕುಯ್ದು ನೋಡ್ಕೊಳ್ಳಿ.
ಏನು ಒಳ್ಳೆ ಮಾಡ್ತಾನೆ ನಿಮಗೆ ಈ ತರ ಹಿಂಸೆ ಕೊಟ್ರೆ?
ಕೆಟ್ಟದಂದ್ರೂ ಮಾಡಲ್ಲ, ಒಳ್ಳೇದಂದ್ರೂ ಮಾಡೇ ಮಾಡ್ತಾನೆ.
ಒಬ್ರು ಪ್ಯಾಸೆಂಜರ್ ಸಿಕ್ಕರು. ಅವ್ರ ಕೈಯಲ್ಲಿರೋ ಟ್ಯಾಟೋ ನೋಡಿ ನನ್ಗನ್ಸಿದ್ದು ಒಂದೇ,
ನೀನೇ ರಾಮ, ನೀನೇ ಶ್ಯಾಮ, ನೀನೇ ಅಲ್ಲ, ನೀನೇ ಯೇಸು.
ಇವ್ರ ಗಾಡೀಲಿ ಕೂತಾಗ ಕೇಳಿದ್ದೊಂದೇ, ಹೇಗಿತ್ತು ಸರ್ ಇವತ್ತಿನ ನಿಮ್ಮ ದಿನ ಅಂತ. ತುಂಬ ಚೆನ್ನಾಗಿತ್ತು ನನ್ನ ದಿನ ಇವತ್ತು.